Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, ನಗರ ಮತ್ತು ಜಿಲ್ಲೆಗಳ ಹೆಸರನ್ನ ಬದಲಾಯಿಸುವಂತಹ ಒಂದು ಸಂಪ್ರದಾಯ ಇದೆ. ಆಗಾಗ ಒಂದು ಊರಿನ ಹೆಸರನ್ನ, ಒಂದು ನಗರಗಳ ಹೆಸರನ್ನ ಚೇಂಜ್ ಮಾಡ್ತಾ ಇರ್ತಾರೆ. ಈಗ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ದೊಡ್ಡ ಘೋಷಣೆಯನ್ನ ಮಾಡಿದ್ದಾರೆ. ಏನು ಅಂತ ಅಂದ್ರೆ, ಅಮಿತ್ ಶಾ ಅವರು ಕಾಶ್ಮೀರದ ಹೆಸರನ್ನ ಕಶ್ಯಪ್ ಅಂತ ಹೇಳಿ ಬದಲಾಯಿಸುವಂತಹ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಕಾಶ್ಮೀರದ ಹೆಸರಿದೆ ಅಲ್ವಾ, ಅದು ಇತಿಹಾಸದ ಸತ್ಯಗಳೊಂದಿಗೆ ಛೇಡಾಚಾಡ ಮಾಡಲಾಗಿದೆ. 8000 ವರ್ಷಗಳಷ್ಟು ಹಳೆಯದಾದ ಪುಸ್ತಕಗಳಲ್ಲಿ Kashmir ಮತ್ತು ಜೀಲಂ ಉಲ್ಲೇಖ ಇದೆ. ಹಾಗಾಗಿ Kashmir ಯಾರದು ಅಂತ ಯಾರಾದ್ರೂ ಹೇಳ್ಬಹುದು. Kashmir ಭಾರತದ ಅವಿಭಾಜ್ಯ ಅಂಗ ಮತ್ತು ಯಾವಾಗ್ಲೂ ಕೂಡ ಇರ್ತದೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಇತಿಹಾಸವನ್ನ ಲುಟಿಯನ್ಸ್ ದೆಹಲಿಯಲ್ಲಿ ಕುಳಿತು ಬರೀಲಿಕ್ಕಾಗಲ್ಲ, ಇದನ್ನ ಅರ್ಥ ಮಾಡ್ಕೊಳ್ಬೇಕು. ಆಡಳಿತಗಾರರನ್ನ ಸಂತೋಷಪಡಿಸ್ಲಿಕ್ಕೆ ಇತಿಹಾಸವನ್ನ ಬರೆಯುವ ಕಾಲ ಮುಗ್ದೋಗಿದೆ. ಹೀಗಂತ ಡೆಲ್ಲಿಯಲ್ಲಿ ಜಮ್ಮು Kashmir ಮತ್ತು ಲಡಾಖ್ ಥ್ರೂ the ages ಎಂಬ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಮಾತನಾಡುವಂತಹ ಸಂದರ್ಭದಲ್ಲಿ ಇತಿಹಾಸಕಾರರು ಕಾಶ್ಮೀರದ ಇತಿಹಾಸವನ್ನ ಪುಸ್ತಕಗಳ ಮೂಲಕ ಹೇಳಲಿಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ಆದ್ರೆ ಇತಿಹಾಸಕಾರರು ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಇತಿಹಾಸವನ್ನ ಬರಿಬೇಕು ಅಂತ ನಾನು ಮನವಿಯನ್ನ ಮಾಡ್ತೇನೆ ಹೀಗಂತ ಅಮಿತ್ ಶಾ ಹೇಳಿದ್ದಾರೆ. ಆದ್ರೆ ಈಗ ನಾವು ಕಾಶ್ಮೀರದ ವಿಷಯವನ್ನ ನೋಡೋಣ. ಕಾಶ್ಮೀರದಲ್ಲಿ ಕಶ್ಯಪ್ ಅನ್ನುವ ಹೆಸರನ್ನ ಏನು ಅಮಿತ್ ಶಾ ಅವರು ಬದಲಾಯಿಸಬೇಕು ಅಂತ ಏನು ಅಂದ್ಕೊಂಡಿದಾರಲ್ವಾ, ಅದೊಂದು ವಿಷಯ. ಆದ್ರೆ ಕಾಶ್ಮೀರದಲ್ಲಿ ಮುಸ್ಲಿಮರ ಸಂಖ್ಯೆ ಹೇಗೆ ಹೆಚ್ಚಾಯಿತು ಅದರ ಕುರಿತು ನೋಡೋಣ. ಈಗ ಕಾಶ್ಮೀರದಲ್ಲಿ ಮುಸ್ಲಿಮರ ಸಂಖ್ಯೆ ಹೆಚ್ಚಿರಬಹುದು, ಆದ್ರೆ ಇವರೆಲ್ಲ ಮುಸ್ಲಿಮರೇ ಅಲ್ವಂತೆ. ಇವರೆಲ್ಲ ಒಂದ್ ಸಮಯದಲ್ಲಿ ಹಿಂದೂಗಳಾಗಿದ್ದವರಂತೆ. ಆದ್ರೆ ಇವ್ರು ಯಾಕೆ ಧರ್ಮವನ್ನ ಬದಲಾಯಿಸಿದ್ರು? ಇವರಿಗೆ ಅದ್ಯಾವ ಸಮಸ್ಯೆ ಆಯ್ತು? ಕಾಶ್ಮೀರದ ನಿಜವಾದ ಜನಾಂಗ ಯಾವುದು? ಕಾಶ್ಮೀರದಲ್ಲಿದ್ದಂತಹ ಮೂಲ ಯಾರ್ದಾಗಿತ್ತು? Kashmir ಪಂಡಿತರ ಇತಿಹಾಸ ಏನು ನೋಡೋಣ. ಸ್ನೇಹಿತರೆ, ಇತಿಹಾಸದ ಪ್ರಕಾರ ಇಸ್ಲಾಂ ಧರ್ಮ ಭಾರತಕ್ಕೆ ಬರೋದಕ್ಕೆ ಮುಂಚೆ ಕಾಶ್ಮೀರದ ಜನಸಂಖ್ಯೆಯಲ್ಲಿ ಹೆಚ್ಚಿನವರು ಇದ್ದಿದ್ದು ಹಿಂದೂಗಳು. ಒಂದ್ ಕಾಲದಲ್ಲಿ ಕಾಶ್ಮೀರದಲ್ಲಿ ಬೌದ್ಧ ಧರ್ಮ ಸಾಕಷ್ಟು ಪ್ರಚಲಿತದಲ್ಲಿ ಇತ್ತು. ಹಾಗಾದ್ರೆ ಹಿಂದೂಗಳು ಅಧಿಕ ಸಂಖ್ಯೆಯಲ್ಲಿದ್ದವರು ಈಗ ಯಾಕೆ ಕಡಿಮೆ ಆದ್ರು? ಮುಸ್ಲಿಂ ಜನಸಂಖ್ಯೆ ಯಾಕೆ ಜಾಸ್ತಿ ಆಯ್ತು ನೋಡೋಣ. ಕಾಶ್ಮೀರದ ಕವಿ ಅಂತಲೇ ಕರೆಯಲ್ಪಡುವ ಮೊಹಮ್ಮದ್ ದೀನ್ ಫೌಕ್ ಇವರ ಪ್ರಸಿದ್ಧ ಪುಸ್ತಕ ಹಿಸ್ಟರಿ ಆಫ್ Kashmir ನೇಷನ್, ಇದರಲ್ಲಿ ಒಂದು ಪಾರ್ಟ್ ಇದೆ ಪಂಡಿತ್ ಶೇಖ್. ಈ ಅಧ್ಯಾಯದಲ್ಲಿ ಫೌಕ್ ಏನಂದಿದ್ದಾರೆ ಅಂತಂದ್ರೆ, ಕಾಶ್ಮೀರದಲ್ಲಿ ಇಸ್ಲಾಂ ಆಗಮನದ ಮೊದಲು, ಇಸ್ಲಾಂ ಧರ್ಮ ಬರುವ ಮೊದಲು ಎಲ್ಲರೂ ಕೂಡ ಹಿಂದೂಗಳಾಗಿದ್ರು. ಅವರಲ್ಲಿ ಹಿಂದೂ ಬ್ರಾಹ್ಮಣರು ಕೂಡ ಇದ್ರು. ಇದರೊಂದಿಗೆ ಅನ್ಯ ಜಾತಿಯವರು ಅಂದ್ರೆ ಬೇರೆ ಜಾತಿಯವರು ಕೂಡ ಇದ್ರು. ಆದ್ರೆ ಬ್ರಾಹ್ಮಣರಲ್ಲಿ ಪ್ರಾಚೀನ ಕಾಲದಿಂದಲೂ ಕೂಡ ಓದೋದು ಮತ್ತು ಕಲಿಸೋದು ಅವರ ಕೆಲಸ ಆಗಿತ್ತು. ಹಾಗಾಗಿ ಇವರನ್ನ ಪಂಡಿತರು ಅಂತ ಹೇಳಿ ಕರೆಯಲಾಗ್ತಾ ಇತ್ತು ಅಂತ ಬರೆದಿದ್ದಾರೆ. ಆರಂಭದಲ್ಲಿ ನೂರಾರು ವರ್ಷಗಳ ಕಾಲ ಇದ್ದಿದ್ದು ಬರೀ ಹಿಂದೂಗಳು.
ಹೌದು, ನೂರಾರು ವರ್ಷಗಳ ಹಿಂದೆ ಕಾಶ್ಮೀರದ ಮೂಲ ಜನಸಂಖ್ಯೆ ಕೇವಲ ಹಿಂದೂಗಳು ಮಾತ್ರ ಇದ್ದದ್ದು. ಅಂತ ಹೇಳಿದ್ರೆ ಆಗಿದ್ದ ಜನಸಂಖ್ಯೆಯಲ್ಲಿ ಹಿಂದೂಗಳೇ ಇದ್ರು ಅಂತ. ನಂತರ ಅವರು ಮುಸ್ಲಿಂ ಧರ್ಮಕ್ಕೆ ಕನ್ವರ್ಟ್ ಆದ್ರು. ಅನೇಕ ಮುಸ್ಲಿಮರು ತಮ್ಮ ಉಪನಾಮದಲ್ಲಿ ಪಂಡಿತ್ ಅಂತ ಹೇಳಿ ಬರೀತಾರೆ. ಅಂತ ಹೇಳಿದ್ರೆ ಒಂದ್ ಹೆಸರು, ಅದರ ಜೊತೆಗೆ ಈ ಪಂಡಿತ್ ಅಂತ ಹೆಸರನ್ನ ಸೇರಿಸ್ಕೊಳ್ತಾ ಇದ್ರು, ಅಂದ್ರೆ ಸರ್ನೇಮ್ ಆಗಿ. ಇನ್ನು ಈ ಪುಸ್ತಕದಲ್ಲಿ ಇಸ್ಲಾಂ ಧರ್ಮದ ಒಂದು ಪಂಗಡ ಪಂಡಿತ್ ಸರ್ನೇಮನ್ನ ಉಳಿಸ್ಕೊಂಡಿದೆ ಅಂತ ಹೇಳಿ ಪುಸ್ತಕದಲ್ಲಿ ಬರೆಯಲಾಗಿದೆ. ಇಸ್ಲಾಂ ಧರ್ಮವನ್ನ ಸ್ವೀಕರಿಸಿದ ನಂತರ ಈ ಪಂಥವು ಪಂಡಿತ್ ಬಿರುದನ್ನ ಹೆಮ್ಮೆಯಿಂದ, ತುಂಬಾ ಗರ್ವದಿಂದ ಉಳಿಸ್ಕೊಂಡಿದೆ. ಅದ್ರಿಂದಲೇ ಈ ಪಂಥದವರು ಮುಸಲ್ಮಾನರಾಗಿದ್ರು ಕೂಡ, ಇಸ್ಲಾಂ ಧರ್ಮವನ್ನ ಸ್ವೀಕರಿಸಿದ್ರೂ ಕೂಡ ಇಲ್ಲಿಯವರೆಗೆ ಪಂಡಿತ್ ಅಂತ ಕರೆಯಲಾಗ್ತದೆ. ಅದಕ್ಕಾಗಿ ಮುಸ್ಲಿಮರು ಪಂಡಿತನ್ನ ಶೇಖ್ ಅಂತ ಕರೀತಾರೆ. ಗೌರವದ ವಿಷಯವಾಗಿ ಅವರನ್ನ ಖ್ವಾಜಾ ಅಂತಲೂ ಕರೀತಾರೆ. ಹೆಚ್ಚಿನ ಮುಸ್ಲಿಂ ಪಂಡಿತರು ಗ್ರಾಮೀಣ ಪ್ರದೇಶಗಳಲ್ಲಿ ಇದ್ದಾರೆ. ಇನ್ನು ಕಾಶ್ಮೀರದಲ್ಲಿ ಮುಸ್ಲಿಂ ಪಂಡಿತರ ಜನಸಂಖ್ಯೆ ಸುಮಾರು 50,000 ಇದೆ. ಇವರು ಇಸ್ಲಾಂ ಧರ್ಮವನ್ನ ಸ್ವೀಕರಿಸಿದ ನಂತರ ಮುಸ್ಲಿಮರಾಗಿದ್ದಾರೆ. ಮುಸ್ಲಿಂ ಪಂಡಿತರು ಕಾಶ್ಮೀರದ ಮೂಲ ನಿವಾಸಿಗಳು, ನಿಜವಾದ ಮೂಲ ಕಾಶ್ಮೀರಿಗಳು ಈ ಪಂಡಿತರು ಮಾತ್ರ ಅಂತ ಹೇಳಿ ಪುಸ್ತಕ ಹೇಳುತ್ತೆ. ಇದರ ಜೊತೆಗೆ ಅನೇಕ ಮುಸ್ಲಿಮರು ಭಟ್ ಅಥವಾ ಭಟ್ ಉಪನಾಮವನ್ನ ಹೊಂದಿದ್ದಾರೆ. ಇದರ ಹಿಂದೆಯೂ ಕೂಡ ಒಂದ್ ಕತೆ ಇದೆ. ಇವರು ಬಹಳ ಹಿಂದೆಯೇ ತಮ್ಮ ಧರ್ಮವನ್ನ ಬದಲಿಸಿ ಹಿಂದೂ ಇದ್ದವರು ಮುಸಲ್ಮಾನರಾಗಿದ್ದಾರೆ. ಇನ್ನು ಪಂಡಿತರು ಮತಾಂತರವಾಗೋದಕ್ಕೆ ಮೊದಲು ಈ ಪಂಡಿತರು ಅತ್ಯುನ್ನತ ವರ್ಗದವರಾಗಿದ್ರು. ಇದು ಬ್ರಾಹ್ಮಣರಲ್ಲಿ ದೊಡ್ಡ ವರ್ಗವೂ ಆಗಿತ್ತು. ಇನ್ನು ಕಾಶ್ಮೀರದಲ್ಲಿ ನಿಜವಾದ ಜನಾಂಗ ಅಂತ ಅಂದ್ರೆ ಜೈನರು ಮತ್ತು ನಂತರ ಬಂದಂತಹ ಬೌದ್ಧರು ಅಂತ ಹೇಳಿ ಇತಿಹಾಸ ಮತ್ತು ಸಂಶೋಧನಾ ಪುಸ್ತಕಗಳು ಹೇಳ್ತವೆ. ಬಳಿಕ ಪಂಡಿತರು ಇಲ್ಲಿ ಆಳ್ವಿಕೆಗೆ ಬಂದ್ರು. ಆಗ ಮುಸಲ್ಮಾನರಾದವರು ಕೂಡ ಪಂಡಿತರು ಎಂಬ ಬಿರುದನ್ನ ಸೇರಿಸ್ಕೊಂಡ್ರು. ಈ ರೀತಿಯಾಗಿ ಬರೆಯುವಂತಹ ಪಂಡಿತರ ಸಮುದಾಯ Kashmir ಮುಸ್ಲಿಮರೊಂದಿಗೆ ಸೇರ್ಕೊಳ್ತು. ಇನ್ನು Kashmir ಪಂಡಿತರ ಇತಿಹಾಸ ಏನು? ಕಾಶ್ಮೀರಿ ಪಂಡಿತರನ್ನ ಕಾಶ್ಮೀರಿ ಬ್ರಾಹ್ಮಣರು ಅಂತಲೂ ಕರೆಯಲಾಗ್ತಾ ಇತ್ತು. ಕಾಶ್ಮೀರಿ ಹಿಂದೂಗಳ ಗುಂಪು ಮುಖ್ಯವಾಗಿ ಸಾರಸ್ವತ ಬ್ರಾಹ್ಮಣರು. ಅವರು ಮುಖ್ಯವಾಗಿ Kashmir ಕಣಿವೆಯ ಪಂಚಗೌಡ ಬ್ರಾಹ್ಮಣರಿಗೆ ಸೇರಿದವರು. ಮಧ್ಯಕಾಲೀನ ಯುಗದಲ್ಲಿ ಇಸ್ಲಾಂ ಧರ್ಮದ ಆಗಮನದ ನಂತರ ಈ ಜನರು ತಮ್ಮ ಧರ್ಮದಿಂದ ಹೆಚ್ಚಾಗಿ ಮತಾಂತರಗೊಂಡ್ರು ಅಂತ ಹೇಳಲಾಗುತ್ತೆ. ಆದ್ರೆ 3ನೇ ಶತಮಾನದಲ್ಲಿ ಇಲ್ಲಿನ ಹಿಂದೂಗಳು ದೊಡ್ಡ ಪ್ರಮಾಣದಲ್ಲಿ ಬೌದ್ಧ ಧರ್ಮವನ್ನ ಸ್ವೀಕರಿಸಿದ್ರು. 8ನೇ ಶತಮಾನದ ಸುಮಾರಿಗೆ ಕಾಶ್ಮೀರದ ಮೇಲೆ ಟರ್ಕಿ ಮತ್ತು ಅರಬ್ ದಾಳಿಗಳು ಹೆಚ್ಚಾದವು. ಆದ್ರೆ ಅವರು ಪರ್ವತಗಳಿಂದ ಆವೃತವಾದ ಕಾಶ್ಮೀರಿ ಕಣಿವೆಯನ್ನ ನಿರ್ಲಕ್ಷಿಸಿದ್ರು. ಯಾಕೆಂತಂದ್ರೆ ಅಲ್ಲಿಗೆ ಹೋಗೋದು ಅವರಿಗೆ ಕಷ್ಟವಾಗ್ತಿತ್ತು. ಆದ್ರೆ 14ನೇ ಶತಮಾನದ ವೇಳೆಗೆ Kashmir ಕಣಿವೆಯಲ್ಲೂ ಕೂಡ ಮುಸ್ಲಿಂ ಆಡಳಿತವನ್ನ ಸ್ಥಾಪಿಸಲಾಯಿತು. ಇದಕ್ಕೆ ಹಲವು ಕಾರಣಗಳಿದ್ವು. ಅದರಲ್ಲಿ ಪುನರಾವರ್ತಿತ ದಾಳಿಗಳು, ಅಂದ್ರೆ ಆಗಿಂದಾಗ್ಲೇ ದಾಳಿಗಳಾಗ್ತಾ ಇದ್ದದ್ದು, ಆಂತರಿಕ ದಾಳಿಗಳು, ಈ ಕೆಲವು ಕಾರಣಗಳಿಂದಾಗಿ ಈ ರೀತಿಯಾಗಿ ಆಯಿತು. ಇನ್ನು ಆಡಳಿತಗಾರರು ದುರ್ಬಲರಾಗಿದ್ರು. ಇಲ್ಲಿ ಆಡಳಿತ ನಡೆಸಿದಂತಹ ಹಿಂದೂ ಧರ್ಮೀಯರಾದ ಲೋಹಾರ ರಾಜವಂಶಸ್ಥರು ಬ್ರಾಹ್ಮಣರಾಗಿದ್ರು ಕೂಡ ಇವರ ಆಡಳಿತದಲ್ಲಿ ಜನರು ನೆಮ್ಮದಿಯಾಗಿ ಇರಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಮೊದಲು ಅವರು ತೆರಿಗೆಯನ್ನ ಪಡಿತಾ ಇರಲಿಲ್ಲ. ಆದ್ರೆ ಲೋಹಾರ ರಾಜವಂಶದ ಕೊನೆಯ ರಾಜ ಸುಖದೇವ್ ಜನರ ಮೇಲೆ ತೆರಿಗೆ ವಿಧಿಸ್ತಾನೆ. ಇದಾದ ಬಳಿಕ 14ನೇ ಶತಮಾನದಲ್ಲಿ ಸುಲ್ತಾನ್ ಸಿಕಂದರ್ ಬುಟ್ಸಿಕನ್ ಜನರನ್ನ Kashmir ಬಿಟ್ಟು ಹೋಗುವಂತೆ ಆದೇಶಿಸ್ತಾನೆ. ಅವರೆಲ್ಲರೂ ಕೂಡ ದೇಶದ ಇತರ ಭಾಗಗಳಿಗೆ ತೆರಳಿದ್ರು. ಕೆಲವರು ಮುಸ್ಲಿಂ ಧರ್ಮವನ್ನ ಸ್ವೀಕರಿಸಿದ್ರು. ಆದ್ರೆ ಬುಟಾಶಿ ಖಾನ ಉತ್ತರಾಧಿಕಾರಿಯು ಹಿಂದೂಗಳ ಬಗ್ಗೆ ಉದಾರವಾಗಿ ವರ್ತಿಸಿದ. ಕಾಶ್ಮೀರದ ಸಂಸ್ಕೃತಿಯನ್ನ ಪಂಡಿತರಿಲ್ಲದೆ ಯೋಚಿಸ್ಲಿಕ್ಕೆ ಸಾಧ್ಯವಿಲ್ಲ. ಅವರು ಅಲ್ಲಿನ ನಿರ್ದಿಷ್ಟ ಸಂಸ್ಕೃತಿಯನ್ನ ಫಾಲೋ ಮಾಡ್ತಾರೆ, ಹಾಗೆ ನಿರ್ದಿಷ್ಟ ಸಂಸ್ಕೃತಿಯನ್ನ ಪ್ರತಿಬಿಂಬಿಸ್ತಾರೆ ಅಂತ ಹೇಳಲಾಗುತ್ತೆ. ಇನ್ನು ಪಂಡಿತರಲ್ಲೇ ಬೇರೆ ಬೇರೆ ವಿಧಗಳಿದೆ ಅಂತ ಹೇಳಬಹುದು. ಬನವಾಸಿ ಕಾಶ್ಮೀರಿ ಪಂಡಿತರು ಮುಸ್ಲಿಂ ರಾಜರ ದಬ್ಬಾಳಿಕೆಯಿಂದಾಗಿ ದೇಶದ ಇತರ ಭಾಗಗಳಿಗೆ ವಲಸೆ ಬಂದ ಪಂಡಿತರು. ಅವರಲ್ಲಿ ಹಲವರು ಮತ್ತೆ ಕಾಶ್ಮೀರಕ್ಕೆ ಹಿಂತಿರುಗಿದ್ರು ಕೂಡ ಅವರನ್ನ ಬನವಾಸಿ Kashmir ಪಂಡಿತ ಅಂತ ಹೇಳಿ ಕರಿತಾ ಇದ್ರು. ಇನ್ನು ಮಲ್ಮಸಿ ಪಂಡಿತ್, ಮುಸ್ಲಿಂ ರಾಜರ ಮುಂದೆ ತಲೆಭಾಗದ ಪಂಡಿತರು ದೃಢವಾಗಿ ನಿಂತರು. ಇನ್ನು ಬೋಹಿರ್ ಕಾಶ್ಮೀರಿ ಪಂಡಿತ್, ಇವರು ವ್ಯಾಪಾರ ಮಾಡುವ ಕಾಶ್ಮೀರಿ ಪಂಡಿತರು. ಇನ್ನು ಮುಸ್ಲಿಂ ಕಾಶ್ಮೀರಿ ಪಂಡಿತರು, ಇವರು ಮೊದಲು ಹಿಂದೂಗಳಾಗಿದ್ದಂತಹ ಕಾಶ್ಮೀರಿ ಪಂಡಿತರು, ಆದ್ರೆ ನಂತರ ಮುಸ್ಲಿಮರಾದ್ರು. ಆದ್ರೆ ಇನ್ನೂ ಪಂಡಿತ್ ಉಪನಾಮವನ್ನ ಬಳಸ್ತಾ ಇದ್ದಾರೆ, ಅಂದ್ರೆ ಇನ್ನೂ ಪಂಡಿತ್ ಸರ್ನೇಮನ್ನ ಬಳಸ್ತಾರೆ. ಈ ಜನರು ತಮ್ಮ ಹೆಸರಿನೊಂದಿಗೆ ಭಟ್ ಆಗಿರಬಹುದು, ಭಟ್, ಧಾರ್, ದಾರ್, ಲೋನ್, ಮಂಟು, ಮಿಂಟು, ಗಣಿ, ತಂತ್ರೆ, ಮಟ್ಟು, ಪಂಡಿತ್, ರಾಜ್ಗುರು, ಬದಲಿಗೆ, ರಾಜ್ದಾನ್, ಮಗ್ರೆ, ಯಾತು, ವಾಣಿ ಮುಂತಾದ ಜಾತಿ ಹೆಸರುಗಳನ್ನ ಸೇರಿಸ್ತಾರೆ. ನೋಡಿದ್ರಲ್ವ ಸ್ನೇಹಿತರೆ, ಕಾಶ್ಮೀರದಲ್ಲಿದ್ದಂತಹ ಅಂದ್ರೆ ಈಗಿರುವಂತಹ ಮುಸ್ಲಿಮರು ಈ ಹಿಂದೆ ಹಿಂದೂಗಳಾಗಿದ್ರು, ಆದ್ರೆ ಈಗ ಅವರು ಮುಸ್ಲಿಮರಾಗಿ ಕಾಣಿಸ್ಕೊಳ್ತಾ ಇದ್ದಾರೆ. ಅವರ ಮೂಲವನ್ನು ನೋಡಿದ್ರೆ ಹಿಂದೂಗಳು ಅಂತ ಹೇಳಿ ಗೊತ್ತಾಗುತ್ತೆ. ಇದೆಲ್ಲವನ್ನ ನೋಡ್ತಾ ಇದ್ರೆ ಒಂದ್ ರೀತಿಯಲ್ಲಿ ಬೇಸರ ಕೂಡ ಆಗುತ್ತೆ, ಹೆಂಗಿದ್ದಂತಹ ನಮ್ಮ Kashmir ಹೇಗಾಗಿ ಹೋಯ್ತು ಅಂತ ಹೇಳಿ. ಇನ್ನು ಅಮಿತ್ ಶಾ ಅವರು ಕೂಡ ಕಾಶ್ಮೀರದ ಹೆಸರು ಬದಲಿಗೆ ಕಶ್ಯಪ್ ಅನ್ನುವ ಹೆಸರನ್ನು ಇಡುವ ಕುರಿತು ಕೂಡ ಪ್ರಸ್ತಾಪಿಸ್ತಾ ಇದ್ದಾರೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನೆಲ್ಲ ಬೆಳವಣಿಗೆಗಳಾಗುತ್ತೆ, ಏನೆಲ್ಲ ಆಗುತ್ತೆ ಅನ್ನೋದನ್ನ. ಧನ್ಯವಾದ.